ನಮಸ್ಕಾರ gamers, welcome back to another video.
Battle Royale.
So ಇವತ್ತಿನ ವಿಡಿಯೋ ಭಾರಿ ಖತರ್ನಾಕ್ ಆಗ್ತಿದೆ, ಯಾಕಂದ್ರೆ ಮತ್ತೊಮ್ಮೆ ನಾವು solo vs squad ಆಡಕ್ಕೆ ಇಲ್ಲಿ ಬರ್ಮೋಡನ್ಯಾಗ ಬಂದೀವ್ರಿ.
Battle in style.
ಯಾಕಂದ್ರೆ ಈಗ ನೋಡ್ರಿ ಗೈಸ್, ಅದ ಹಳೆ ಅಪ್ಡೇಟ್ ತೆಗದ್ರಿ. ಯಾಕಂದ್ರೆ ಅದು ಈದ್ ಮೇಲೆ ಅದ್ ಮುಗೀತ್ರಿ. ಮತ್ತೆ ಈಗ ಮತ್ತ ಮೊದ್ಲಿನಂಗ ಅದ ಗಿರಿ ಗಿರಿ ಚುಕ್ಕಿ ಚುಕ್ಕಿ ಬೀಳಾಕತ್ತಾವ ನೋಡ್ರಿ ಇಲ್ಲಿ. ಹಾ, ಎಂತ ದೊಡ್ಡ ದೊಡ್ಡ ಆಕಾಶಕ್ಕೆ ಟಚ್ ಕೊಡತ್ತಾವ ನೋಡ್ರಿ ಅವ. ಹಾ, ಬರ್ರಿ ಗೈಸ್, ಇಲ್ಲಿ ಪೀಕ್ ಬಂತ, ಈಗ ಪೀಕಿಗೆ ಇಳಿದ ಮಸ್ತ್ ಲೂಟ್ ಹೊಡೆದ ಮಸ್ತ್ ಇಲ್ಲಿ ಖತರ್ನಾಕ್ ಭಯ ಮಾಡ್ಬೇಕಂತ ಬಂದೇನ್. ಬರ್ರಿ ಗೈಸ್, solo vs squad. ಮತ್ ನೀವು ಯಾರು ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪಟ ಪಟ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಡ್ರಿ guys. Bell notification all next set ಮಾಡ್ಕೊರಿ. ಹಂಗೆ ಬರ್ರಿ ಸ್ಟಾರ್ಟ್ ಮಾಡೋಣ, ನೀವು ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ಬರ್ರಿ ಬರ್ರಿ. ಸೊ ಗೈಸ್, ನಮಗೆ ಇಳಿತಾ ಇಳಿತಾ ಅಲ್ಲಿ ಎಕ್ಸಾಮೇಟ್ ಮತ್ತು P90 ಸಿಕ್ಕಿದೆ. P90 ಸಿಕ್ಕಿದ್ ನಮ್ಮ ಪುಣ್ಯಾರಿ ಗೈಸ್. ಯಾಕಂದ್ರೆ ಇಲ್ಲಿ ಸೈಲೆಂಟ್ಲಿ ಸೈಲೆಂಟ್ ಕಿಲ್ ಮಾಡ್ಬೇಕಂತ ನಿಮಗೆ ಗೊತ್ತೇ ಇರ್ಬೇಕು ಸ್ಟ್ರಾಟಜಿ. ಓ ಸ್ಟ್ರಾಟಜಿ ನನ್ನ ಮಗನ ಲೇ, ಬಾಡನ್ ಮಗ ಲೇ, ಬೈ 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 ಹೊಡಿತಾರೋ ಇವ್ರು. ಏ ಮತ್ತೆ ಯಾವ ಐಲಿ ಐಲಿ ಬೈ, ಇಲ್ಲಿ ಹೊರಗೆ ಬಂದಲ್ಲ ಹೀಲ್ ಮಾಡತ್ತಿಲ್ವೋ ಬಾಬಾ. ಏ ಬಾಬಾ ಬಾರು ಜುನ್ಕ್ಯಾ, ಎಲ್ಲಿ ಹೋದ್ವು ಕಕ್ಕ? ಏ ಭೈ, ಏ ಶಬೀರ್ ಸರ್ಕಾರ, ನಿಂದ ಸರ್ಕಾರ ಏನಿದು ಪೀಕಿಲ್ಲ, ನಿಂದ ಸರ್ಕಾರ. ಹೇ, ಇಲ್ಲಿ ಸರ್ಕಾರ ಎಲ್ಲ ಡುಬ್ಗಿ ಹೊಂಟೆ ಹೊಡೆದು ಹೊಂಟೈತಿ ಇಲ್ಲಿ. ಮೊದಲ ಕಾಂಗ್ರೆಸ್ ಸರ್ಕಾರ ಮತ್ತು ನಿಂದೊಂದು ಮಧ್ಯ ನಾಟಕ ಬಂದ್ಬಿಡ್ದ ಸರ್ಕಾರ. ಏ ಭಾಯಿ ಕಾ ಜಾರ ತೂ ಭೈ? ಯಾರು ತಕ್ಷಿಕ ತಕ್ಷಿಕ್ ಕೌಶಿಕ, ಓಯ್ ಕೌಶಿಕನ್ ಮೊಮ್ಮಗನಲ್ಲಿ. ಏ ಭಾಯಿ ಯಾರು ನೀ? ಯಪ್ಪ ಹಾರ್ಟ್ ಅಟ್ಯಾಕ್ ಕೊಟ್ಟಿಲ್ಲ ದಸ್ SR.
Double takedown.
ಯಪ್ಪ ಟಕ್ಷಿಕ ಓದಿನೋ ಟಾಕ್ಸಿಕ. ಯಪ್ಪ ತಕ್ಷಿಕ್ ಅಂತ ತಕ್ಷಿಕ್ ತೆಗದ್ ನಿಂತು ಬಿಡು ಹಂಗ. ಹಾ ಬಾಡನ್ ಮಗ ಲೇ, SR ಓದಾ ಬರೀ SR ಇನ್ ತಮ್ಮ ಲೇ, ಬಾ ಲೇ ಒಬ್ಬನದಿ ಬಾ, ಪೂರ ಟೀಮ್ ವೈಪೌಟ್ ಆಕೇತ್ ಬಾರು ಮಾರ್ಯ. ಬ್ಯಾರೆ ಕೆಲ್ಸ ಅದಾವು ನನಗ, ಹೋಗ್ಬೇಕು ನಾ ಊರಿಗೆ. ಬಾ ಬಾ ಬಾರು. ಏ ಯಪ್ಪ ಅವನ್ ಏ ನಿನಗ ಚಲೋ ಮಾಡತ್ತಿದ್ದಲ್ಲಿ ಬಾಡನ್ ಮಗನಲ್ಲಿ, ಮತ್ತು ನನಗ ಹೊಡಿತಿಲ್ಲಲ್ಲಿ. ಕಾ ಕಾ ರೇ ತೂ ಶಬೀರ್ ಚಿನಾಲ್ಕಲ್ಲಿ ಬೈನಿ. ಹಾ, ಎದ್ದು ಎದ್ದು ಬಿದ್ದು ನನಗ ಕುಂಡ್ಯಾಗ ಹಾಕ್ತಿಲ್ವ ಬೈ? ಏನ್ ಮಾಡಿನ ನಾ ನಿನಗ ಅಂತಾದ? ಏ ಎಷ್ಟು ವರ್ಷದ ದುಶ್ಮನ್ ಇಟ್ಕೊಂಡ್ ಬಂದಿವ್ ಮಾರ್ಯ, ನನಗೆ ಹೊಡ್ಯಾಕ ಬಿಟ್ಟೆ. ಅವ್ವ ಇಲ್ಲಿಂದ ಹೋಗಿ ಹೊರಗೆ ಹೋಗ್ಬರ್ರಿಪ್ಪ, ಇಲ್ಲಿ ಮಣ್ಣ ಮಾಡ್ತಾರ ನನಗೆ, ಇಲ್ಲಿ ಮಣ್ಣ ಕೊಡ್ತಾರ ಇಲ್ಲಿ. ಏ ಏ ಬೈ, ಏ ಬೈ ಧರ್ತ ಏನು ನಿಂದ ಹೆಸರು? ಧರ್ತ ಅಂತ, ಧರ್ತ್ ಧರ್ತಿ ಹಿಲಾದಿಗ ರೀ ಬಾಡ್ಯಾನ ಮಗಲಿ, ಧರ್ತ್ ಅಂತ ಧರ್ತ್.
Quadra takedown.
ಏನ್ ಹೆಸರು ಬೈ? ಹಾ, ಸ್ವಲ್ಪ ಮೀನಿಂಗ್ ಏನ್ರ? ಧರ್ತ್ ಅಂದ್ರೆ ಏನು? ಧರ್ತಿ ಅಂದ್ರೆ ಏನು? ಧರ್ತಿ ಅಂದ್ರೆ ಬಿಡ, ಹಾ ಭೂಮಿ ತಾಯಿ. ಧರ್ತ್ ಅಂದ್ರೆ ಏನು? ಹಾ, ಎಲ್ಲಿ ಪ್ಲೇಯರ್ಸ್ ಬರ್ತಿರು ನನಗಂತೂ ಒಂದು ತಿಳಿದ. ಬರ್ರಿ ಇಲ್ಲಿ 4 ಕಿಲ್ ನಮ್ಮ ಆಗ್ಬಿಟ್ಟಾವ, ಮತ್ತೆ ಎನಿಮಿ ಎಲ್ಲದಾರ ನೋಡ್ಬೇಕಾಕೈತಿ.
ಬರ್ರಿ.
ಬಾಬಾರು ಬಾ. ಏ ಬೈ ಕೆಳಗಿಂತ್ರ ಈಗ ಇಳ್ತಿ ರಮೇಶ, ಎಲ್ಲಿದ್ಯಪ್ಪ ರಮೇಶ? ನಿನ್ನ ಎಲ್ಲೆಲ್ಲಿ ಅಂತ ಹುಡುಕ್ಬೇಕು ರಮೇಶ? ಹಾ, ಎಲ್ಲೆಲ್ಲಿ ಅಂತ ಹುಡುಕ್ಲಿ ಹೇಳಿ ರಮೇಶ ನಿನಗ? ಹಾ, ಪೈಖಾನ್ಯಾಗ ಹುಡುಕಿದೆ, ಅಲ್ಲೂ ಸಿಗ್ಲಿಲ್ಲ. ಹಾ, ಏನ ಅದು ಕಚರಾ ಗುಂಡ್ಯಾಗ ಹುಡುಕಿದೆ, ಅಲ್ಲೂ ಸಿಗ್ಲಿಲ್ಲ. ಹಾ, ಎಲ್ಲಿ ಎಲ್ಲಿ ಅಂತ ಹುಡುಕ್ಬೇಕು? ಚೇಂಬರ್ನ್ಯಾಗ ಹುಡುಕಿದೆ, ಅಲ್ಲೂ ಸಿಗ್ಲಿಲ್ಲ ರಮೇಶ. ಲಾಸ್ಟಿಗೆ ಇಲ್ಲಿ ಸಿಕ್ಕಿ ರಮೇಶ ನೀನು. ಹಾ, ನಿನ್ನ ಏನಿದು ಸ್ಟೋರಿ ಅಂತ ನಂಗೆ ತಿಳಿದಿಲ್ಲ ರಮೇಶ. ಎಲ್ಲೆಲ್ಲಿ ಹೋಗ್ತಿ ರಮೇಶ? ಸಿಗಬೇಕು ಕೈಯಾಗ, ಹೊಡ್ತಾ ತಿನ್ಬೇಕು ರಮೇಶ. 5 ಕಿಲ್ ಆಗೈತೆ ಬರ್ರಿ ಗೈಸ್ ಇಲ್ಲಿ ಪೀಕ್ನ್ಯಾಗ ನಮ್ದು. ನೋಡು ಬರ್ರಿ ಮುಂದೆ ನೀವು ಎಲ್ಲ ಅದಾರಂತ. ಹಂಗ ನೀವು ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ. ಗೇಮ್ ಪ್ಲೇ ಸ್ವಲ್ಪ ಆದ್ರೂ ಇಷ್ಟ ಆಗತ್ತಿದ್ರೆ ಬರ್ರಿ, let's go. ಬರ್ರಿ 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 ಬರೋ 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 ಬರೋ. ಹಾ ಬರ್ರಿ ಗೈಸ್, ಇಲ್ಲಿ MP40 ಸಿಕ್ಕೈತೆ ನಮಗೆ. MP40 ಮತ್ತೆ ನಮ್ಮ ಕಡೆ ಯಾವ್ದಿತ್ತಪ್ಪ ಅಂದ್ರೆ ಏನ್ರಿ ಇದ, ಏನ್ರಿ ಇದರ ಹೆಸರು? ಹಾ ಹಾಲಿ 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 ಅಲ್ಲಲ್ಲ ಅನಿತಮ್ಮ, ಅನಿತಣ್ಣ, ಅನಿತಣ್ಣ, ಹೋ ಅನಿತಣ್ಣ, ಹೆಂಗದಿ ಅಣ್ಣ? ಆರಾಮದಿ ಅಣ್ಣ? ಚಾ ಕುಡ್ದಿ ಅಣ್ಣ? ಹೋಗೋಣ ಲಾಬಿಗೆ, ಆರಾಮ್ ಎಂಜಾಯ್ ಮಾಡೋಣ. ಆ ಬರ್ರಿ ಗೈಸ್, ಇಲ್ಲಿ ನಮ್ದು 6 ಕಿಲ್ ಅನಿತಣ್ಣಾಗ ಹೊಡೆದಿರಿ ಗೈಸ. ಆರನೇದ್ದ ಅನಿತಣ್ಣ ಫುಲ್ ಫಾರ್ಮ್ನ್ಯಾಗ ಬಂದಿದ್ದಾರೆ ಗೈಸ್. ಅನಿತಣ್ಣ, ಹಾ ಅಣ್ಣ ಹೆಂಗ್ ಕಳ್ದೆ ನಿನ್ ಚೊಣ್ಣ? ಹಾ ಇನ್ನೊಮ್ಮೆ ಬರಬೇಡ ನನ್ನ ಮುಂದೆ, ಇಲ್ಲ ಅಂದ್ರೆ ಹಿಡ್ದು 12 ಮಾಡ್ತೇನೆ ನೋಡಿ ನಿಂದ. ಹಾ ಏನು ಡೈಲಾಗ್ ಹೊಡ್ಯಾತೇನೆ ರೀ, ನನ್ನ ಮುಂದೆ ಬರಬೇಡ. ಏ ಯಪ್ಪ, ನಿನಗೆ ಬರಬೇಡ ಅಂದೆ, ನಿನ್ನ ಟಿಮೇಟಿಗೆ ಬರಬೇಡ ಅಂದೆ, ಇಲ್ಲ ಅಂದೆ ನಾನು ನಿಮ್ಮ ಟಿಮೇಟಿಗೆ ಎದಕ್ಕೆ ಕರ್ಕೊಂಬಂದೆವು? ಹಾ ಬೈ, ನೀವು ಒಬ್ಬನ ಬರ್ಬೇಕಾಗಿತ್ತು ಬೈ, ನೀ ದೊಡ್ಡ ತಪ್ಪು ಮಾಡಿದಿ ಬೈ. ನನಗೆ ಇಲ್ಲಿ ಭಾಳ ಕ್ರಿಟಿಕಲ್ನಾಗ ಶಿಕ್ಷಿಸ್ಬಿಟ್ಟೆ ಬೈ ನನಗೆ. ನೀ ಎದಕ್ಕೆ ಶಿಕ್ಷಿದ್ಯೋ ಬೈ? ಹಾ ಬರೀ ಇಂಥವು ಕೆಲಸ ಮಾಡ್ತೀಯಲ್ಲೋ ಬೈ ನೀ. ಏ ಏ ಅಣ್ಣ, ಅಣ್ಣ ತಮ್ಮ, ಅಣ್ಣ ತಮ್ಮ, ಅನಿತಣ್ಣ, ಅನಿತಣ್ಣ ಬ್ರೋ ಹೇಳು ಬ್ರೋ, ಅವಂಗ ಹೊಡ್ಯಾಕ ಬರತ್ತ ನೋಡು ಬ್ರೋ ಅವಂಗ. ಏ ಏ ಭೈ ಜುನ್ಕಾ, ಏ ಅಲ್ಲಿ ಬಾರು ಜುನ್ಕಾ, ಕರ್ವ ಹಿಂಗ ಕರ್ವ್ ಮಾಡಿ ಹಾಕ್ತಾನ ನೋಡು ಕುಂಡ್ಯಾಗ. ಹಾ ಏನಂದ್ರೆ ಬುಲೆಟ್ಸ್, ಬುಲೆಟ್ಸ್, ಗನ್ನಿನ ಬುಲೆಟ್ಸ್ಗಳು. ಹಾ ಬರ್ರಿ ಗೈಸ್, ಇಲ್ಲಿ ಅನಿತಣ್ಣ ಅಂದ ಅಣ್ಣಾಗು ಬಿತ್ತ. ಅನಿತಣ್ಣ ನಿಮ್ಮ ಫ್ರೆಂಡಿಂದ ಹೆಂಗ್ ಕಳ್ದೆ ಚೊಣ್ಣ? ಹಾ ಅನಿತಣ್ಣ, ಹಾ ಅನಿತಣ್ಣ, ಏನ್ ಹೆಸರು ಭಯ್ಯ, ಏನು ಒಂದು ತಿಳಿದಿಲ್ಪ ನಿಮ್ಮ. ಹಾ ನಿಮ್ಮ ಏನು ವ್ಯವಸ್ಥೆ ಏನು? ಗಂಡು ಹುಲಿಗಳು ನೀವು. ಬರ್ರಿ ಗೈಸ್, ಇಲ್ಲಿ ಲಾಸ್ಟಿಗೆ 7 ಕೆಲ ಆಗ್ಯಾವ ನಮ್ಮ. ಇನ್ನು ಬೇರೆ ಕಡೆ ಹೋಗ್ಬೇಕು, ಇನ್ನೂ 34 ಜನ ಅಲಾವದವ್ರು. ಬರ್ರಿ ಪಾ. ಸೊ ಗೈಸ್, ಇಲ್ಲಿ ಪೀಕಿನ್ ತರ ಸೀದಾ ಈಗ ಇಲ್ಲಿ ಬಂದೇನ್ರಿ, ಯಾಕಂದ್ರೆ ಇಲ್ಲಿ ಫೈಟ್ ಆಗತೈತ್ರಿ ಗೈಸ್. ಆದ್ರೆ AKM ಸಿಕ್ಕೈತೆ ನಮಗೆ, AKM switch ಮಾಡಿ ಆದ್ರೂ ನೋಡಿ ಮುಂದೆ. ಆ ಲೀಲಿ ಹಾಲಿಲಿ ಹಾ ಏ ಹಾಲಿಲಿ ಹಬೀಬಿ, ಹಬೀಬಿ ಹೋತ್ ಒಂದ್ ಹಬೀಬಿ. ಏನು ಅದು ಹೆಸರು ಹಬೀಬಿ ನಿಂದ? ಏನ್ ಪೂರ ಟ್ಯಾಟೂನ ಹಾಕೊಂಬಂದಿಲ್ಲ ನೀ ಹೆಸರಿಂದು? ಏ ಭೈ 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 ಭೈ, ಏ ಭೈ ಬಿತ್ ಭೈ ಬಿತ್ ಭೈ ಬಿತ್ತು. ಏ ಭೈ ಸಗದ ಅಲ್ಲೋ ಭಯ ಭಯ, ಅದೊಂದು 40 40 ಅದು ಬಾಂಬಿಂದ 40 ಬಿದ್ದಿದ್ರೆ ಏನು ಹರಿತಿತ್ತು ಭಯ ನಿಂದ? ಹಾ ನಂದು ಬಾಂಬ ವೇಸ್ಟ್ ಮಾಡಿದ್ದಲ್ಲೋ ಭಯ. ಭಯ ಬಿತ್ತು ಭಯ 52, ಅಯ್ಯೋ 52 ಬಿತ್ತಲ್ಲೋ. ಏ ಭೈ ಯವ್ವ, ಪೂರ ಸ್ಕ್ವಾಡಿಗೆ ತೊಗೊಂಬಂದಾರಲ್ಲ ಇವ್ರು. ಏ ಏ ತಡಿಯೋ, ಏ ತಡಿಯೋ, ಯಪ್ಪ ನನ್ನ ಮುಕ್ಕಳ ಹಾಕ ಇದ್ರ ಅವನು ಇದು free fire ಚಪ್ರಿಲಿ. ಅಯ್ಯೋ ಯವ್ವ ಯವ್ವ ತಡಿಯೋ ಕಾಕಾ ಕಾಕಾ ಮಮ್ಮಿ, ಏ ತಡಿಯೋ ಭೈ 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 ಭೈ, ಹಬ್ಬ ಹಬ್ಬ ಬಾ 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 ಬಾ, ಹೀಲಾಗುತ್ತಂಗ ಸ್ವಲ್ಪ ಸಮಾಧಾನ ಸಮಾಧಾನ, ಶಾಂತಿ, ಹಾ ಶಾಂತಿ ನೆಮ್ಮದಿ ಸ್ವಲ್ಪ ಕಾಪಾಡ್ಬೇಕಂತ ವಿನಂತಿ. ಇಲ್ಲಿ ಜಗಳ ಭಾಳ ಆಗತೈತ್ರಿ. ಬಾ ಬಾ ಈಗ ಬಾ. ನಾ ಯಾರಂತ ನಿನಗೆ ಗೊತ್ತಿಲ್ಲ, ನಿನಗೆ ಗೊತ್ತಾಗುದು ಬೇಡ. ಹಾ ನನಗ ಗೊತ್ತಿಲ್ಲ ಯಾರಂತ, ನಿನಗೇನು ಗಂಟ ಗೊತ್ತಾಕೈತಿ? ಹಿಂಗೆ ಹೊಡಿಬ್ಯಾಡ ಕಾಕ, ನನ್ನ ತಲೆ ಕೆಟ್ರ. ಈ ಕಡೆ ಇವಾಗ ಬಂದ್ವಿ ಕಾಕ ನೀ. ಏ ಕಾಕ, ಎಸ್ ದೋ SR ಮತ್ತು ನೀನ ನಿಂದ ಸ್ಕ್ವಾಡ್ ಏನಿದ ಇದು? ನಿನ್ ಸ್ಕ್ವಾಡಿಂದ ಬರ ಬಗೆ ಹರಿತೆ ಅಂತಡಿ. ನೀ ಭಾಳ ಆತದ ಇದು, ಇದು ಭಾಳ ಭಾಳ ಸಲ ಸಿಗತ್ತಿ SR. ನೀ ನಿಂದು SR ಹೋಗಿ MR ಮಾಡ್ತೇನೆ ತಡಿ. ಹಾ ಎಲ್ಲದಿಪ್ಪ ಜುನ್ಕ್ಯಾ ಓಡೋ ಹೊಂಟ್ರಲ್ಲ ನಿಮ್ಮ ಟೀಮೇಟ ಬಾ. ಏ ಇದೇನಿದು? ಏ ಭಾಯಿ, ಏ ಭಾಯಿ, ನನ್ ಕಿಲ್ ಕೊಡು. ಏ ತಡಿಯೋ ಯಪ್ಪ, ಒಂದ್ ಕಿಲ್ ಚೋರಿ ಮಾಡಕ್ ಕೊಡ್ರು ನಿಮ್ಮವ್ರ. ಏ ತಡಿ ಬೈ, ಕಿಲ್ ಕಿಲ್ ಕಿಲ್. ಹಬ್ಬ ಒಂದ್ ಕಿಲ್ ಬಂತ್, ಒಂದ್ ಕಿಲ್ ಬಂತ. ಯಾರ್ಲಿ? ಹಾ ಶಬರಿ ಚಿನಾಲ್ಗೆ ನಿನ್ ಪುರ್ಸತ್ ಅನ್ನೋದಿತ್ತು ಇತ್ತು ಬಾ. ಮುಗೀತ್ ಮುಗೀತ್ ಕಾಕ ನಿಂದು ಟೆಂಪರವರಿಲಿ ಲಾಸ್ಟ್ ಆದೀನಿ. ಹಾ ಆದ್ರ ಏನು ಬೈ, ಏ ಹುಕಾಂಗ ಯವ್ವ, ಏನ್ ಏನ್ ತಲೆಬ್ಯಾನ್ ಹಿಡ್ಸಿ ನೋಡಪ್ಪ ನೀ.
ಅಲ್ಲೂ ನೀನು 1 HPನಾಗ ಬಿಟ್ಟು ಬೈ, ಸುಮ್ಮನೆ ಸಿಲಿಂಡರ್ ಆಗು ಬೈ. ಸಿಲಿಂಡರ್ ಅಲ್ಲ, ಸರೆಂಡರ್. ಹಾಂ, ಸಿಲಿಂಡರ್ ಅಂತ ಸಿಲಿಂಡರ್ ಮಾಡಿಬಿಡು ಅವಂಗ. ಏ ಮಾತಾಡ್ತೀವಿ, ಏ ಬಾರು ಜುನ್ಕ್ಯಾ ಬಾ. ಹಾಂ ಅಜಿತ, ಯಾಕು ಅಜಿತ? SR ಇಂದ ಅಜಿತ ಎಟ್ಟರ್ ಇರಬಾರ್ದು. ಹಾಂ, ಪಜಿತಿನ ಮಾಡ್ತೀನಿ ನೋಡಿ. ಬರ್ರಿ, ಲಾಸ್ಟ್ ನಾಲ್ಕು ಜನ ಉಳ್ದಾರ ಬರ್ರಿ ಗೈಸ್. ಇಲ್ಲಿ ಒಂದು ಸ್ಕ್ವಾಡಿಂದ ಉಳ್ದಿರ್ಬೇಕಾ ನಂದು ಅಂದಾಜ್ಲಿ. ನೋಡು ಬರ್ರಿ, ಭೂಯ ಆದ್ರೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ, ಆಗ್ಲಿಲ್ಲ ಅಂದ್ರೆ ಸುಮ್ಮ ಏನು ಮಾಡಕ್ ಬರೋದಿಲ್ಲ ರೀ ಗೈಸ್. ಹಾಂ, ಪ್ಲೀಸ್ ರೀ ಗೈಸ್, ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ, ಪ್ಲೀಸ್ ಮಾಡಿ. ಓಕೆ ಬರ್ರಿ, let's go. ಇಲ್ಲಿ ನಮ್ಮ ಕಡೆ ಯಾವ್ದೈತಿ? MP5 ಐತಿ, ಬೇಡ. MP40 ಇಲ್ಲಿ ತನಕ ಬಂದೇವಿ, MP5 ತಗೊಳ್ಳೋಣ. ಹಾಂ, ಈ ಸೀನೇ ಇಲ್ಲ ಬ್ರೋ, ಕ್ರಿಯೇಟ್ ಮಾಡಕ್ ಹೋಗ್ಬೇಡ. ಬರ್ರಿ ಗೈಸ್, ಲಾಸ್ಟ್ ಇಲ್ಲಿ ನಾಲ್ಕು ಜನ ಮೂರು ಜನ ಉಳ್ದಾರ ಬರ್ರಿ. ಹಬ್ಬಬ್ಬಾ, ಇಲ್ಲೇ ಇರ್ಬೇಕು. <clears throat> ಬರ್ರಿಪ್ಪ, ಇನ್ನು ಲಾಸ್ಟ್ ಮೂರು ಜನ ಎಲ್ಲಿದ್ರಿ? ಬರ್ತಿರು? ಅಯ್ಯಯ್ಯೋ, ನನಗೆ ಸಿಗ್ರು. I am back ಕಡೆ ಯಾಕೆ ಹೊಂಟಿರು ಪೈ? ನನ್ನ ಕಡೆ ಆಯ್ತು ನಿಮ್ಮ ಟಿಕೆಟ್, ದೇವ್ರು ನನ್ನ ಕಡೆ ಕೊಟ್ಟಾನ ಟಿಕೆಟ್ ನಿಮ್ದು. ನೀವು ಹೋಗಿ ಹೋಗಿ ಅವ್ನು I am back ಅಂತ, ಯಾರಲ್ಲೇ ಬ್ಯಾಕ? ಹಾಂ, ನೀನು ಬ್ಯಾಕ್ ಬರ್ನ ಮಾಡ್ತೇನೆ, ಆ ಕುಂಡಿಗೆ ಹಿಂಗೆ ಬಡಿತೇನ ಹೇಳತೇನೆ. ಬ್ಯಾಕ್ ಬರ್ನ ನಂದು ಇನ್ನೂ ಎರಡು ಎರಡು ನನಗೆ ಬೇಕಾಕಿಲ್ಲ. ಬ್ಯಾಕ್ ಬರ್ನ ಕಿಲ್ ಚೋರಿ ಮಾಡಬೇಡ ಹೇಳಕತ್ತೀನಿ. ಹಾಂ ಮಮ್ಮ, ನಾ ನನ್ನ ಕಾಕ, ನಾ ಹೇಳುದ್ ಕೇಳಿಲಿ. ನನ್ನ ಮತ್ತೆ ತಲೆಗಿಲ್ಲಿ ಟೆಂಪರ್ ಗಿಂಪರ್ ಔಟ್ ಮಾಡಬೇಡ ಕಾಕ. ಕಾಕ ಎಲ್ಲ ಇಲ್ಲಿ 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 ಅಲ್ಲದಿರಿ ನೀವು.
有人，
ನಾ ಇಲ್ಲಿ ಹುಡುಗಾತಿದ್ದೆ ನೋಡಿ ನಿಮಗೆ. ಇಲ್ಲೇ ತಡಿ ಪಾಪ, ಅಲ್ಲೇ ಹೋಗ್ಬೇಕ್ರಿ ಗೈಸ್. ಇಲ್ಲಂತೂ ಯಾರು ಇಲ್ಲ I think so. ಅಲ್ಲೇ ಹೋದ್ರ ಕಿಲ್ ಸಿಗ್ತೈತಿ. ಸ್ವಲ್ಪ ಸುತ್ತಾಕ ಹೋಗುಂ ಬರ್ರಿ ಗೈಸ್, ಯಾಕಂದ್ರೆ ಝೋನ್ ಭಾಳ ಡೇಂಜರ್ ಐತ್ರಿ ಗೈಸ್. ಯಾಕಡೆಂದ್ರ ಯಾಕಡೆ ಹೊಡಿತಾರ ಗೊತ್ತಿಲ್ಲ. ಚಲೋ ಮ್ಯಾಚ್ ಹೊಂಟೈತಿ. ಬುಯಾ ಒಂದ್ ಆಗ್ಬೇಕಾ 11 ಕಿಲ್, ಅದ್ರ ಕಿಲ್ ಭಾಳ ಕಮ್ಮಿ ಆದ್ರು ಇರ್ಲಿ. ಸ್ಟಾರ್ಟಿಂಗ್ ನಡಿತೈತಿ. ಇವ ಫೈಟ್, ಅಯ್ಯೋ ಹೊಡೆದಲ್ವ. ಅಲ್ಲ ಶಿಬಿರ್ ಚಿನ್ನಾಲ್ ಕಾಲಿ I am back. ನಿನ್ನ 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 ಹೇಳ್ದಾಳ ನೀ ಏನು ಬೈ? ಏನ ಎದಕ್ಕೂ ಬಾ, ಸಾಯ್ತಿ ಇಲ್ಲೋ ಭೈ? ಬಾ ಬಾ, ಒಬ್ಬ ನದಿ ಬಾರೋ ಮಾರ್ರೆ. ಏ ಈ ಕಡೆ ಇದ್ದೀನಿ ಮತ್ತೆ ಆ ಕಡೆ ಕೊಡಾತನು ನಾ. ಏ ಬೈ, ನಾನು ಎಷ್ಟು ಶಾಣೆ ಅದನು ಮಾರ. ಯಪ್ಪ, ಎಲ್ಲಿದ್ದು ಮಮ್ಮನ?
有人。
K25, where are you from? ಏ ಭೈ, ಏನೇನು ಹೊಡ್ಯಾತನು ನಾ? ಅವ್ನು ಏನೇನು ಹಾಕಾತನು? ಯಪ್ಪ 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 ಯಪ್ಪ, ಪ್ರೋ ಫುಲ್ ಪಿರೋ ಪ್ಲೇಯರ್. ಯಾಕಡೆ ಅಂತ ಯಾಕಡೆ ಬಡತಾನ. ಓ ಬಿತ್ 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 ಕಾಕ ಅಂದ, ಬಿತ್ತ ಹರಿತ್ ಕಾಕ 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 ಕಾಕ. ಅಕ್ಕ ರಾಜ ರಾಣಿ ನಿನ್ನ ಕೈ ಒಳಗೆ ಬಾರು. I am back. ಎಲ್ಲ ಈ ಮೂರ್ ಕಿಲ್ ಚೋರಿ ಮಾಡಿದಾರೆ ಈ ಬಾಡ್ಯನ್ ಮಗ. ಅಂದಾಗ ಹೊಡೆದೆ ಬರ್ರಿ ಗೈಸ್. Let's go. 12 kill ಬುಯ್ಯ ಆತ್ ಬರ್ರಿ ಗೈಸ್. ಡೈಮಂಡ್ 3 ಲಾಬ್ಯಾಗ. ಕಿಲ್ ಭಾಳ ಕಮ್ಮಿ ಆದ್ರೂ ಭುಯ್ಯ ಆಗೈತೆ ಬರ್ರಿ. ವಿಡಿಯೋ ಇಷ್ಟ ಆಗೈತೆ ಇಷ್ಟ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ. ಹಂಗ ಸಿಗು ನೆಕ್ಸ್ಟ್ ವಿಡಿಯೋ ತನಕ. ಅಲ್ಲಿ ತನಕ ಟಾಟಾ ಬಾಬಾ, ಟೇಕ್ ಕೇರ್. Thanks for watching. Jai Karnataka. Bye bye guys.